ಊಟ ಮಾಡಿ. ದೇಶ ಕಾಯುವ ಯೋಧ, ದೇಹ ರಕ್ಷಕ ರೈತ, ಈ ನಮ್ಮ ಭಾರತದ ತಾಯಿ ತಂದೆ. ಕಾಳು ಜಲ ತೋಳ ಬಲ, ಇದರ ಮಧ್ಯದಿ ಬದುಕು ಅರಿತ ಮನುಜನ ದೇಹ ರಕ್ತ ಒಂದೇ. ದುಷ್ಟ ಶಕ್ತಿಯ ಸ್ವಾರ್ಥ ಕೆಟ್ಟ ಮನಸ್ಸುಗಳನ್ನು ಸದೆಬಡಿಯುವ ಯೋಧನಿಗೆ ನಮ್ಮ ನಮನ. ಹೀನ ಕೃತ್ಯವಗೈವ ಅಟ್ಟಹಾಸದ ವೈರಿ ಸಂಹರಿಸಿ ಉರುಳಿಸಿದ ಇವಗೆ ನಮನ. ಜೀವನವ ಪಣಕ್ಕಿಟ್ಟು ದೇಶಕ್ಕೆ ಎದೆಗೊಟ್ಟು ಪ್ರಾಣ ನೀಡುವ ಶಕ್ತಿ ದೇಶಭಕ್ತ. ಹರಿಸಿದನು ಹನಿ ರಕ್ತ, ದೇಹ ರಕ್ತದ ಸಿಕ್ತ, ದೇಶಕ್ಕೆ ಎದುರುಕೊಡುವ ಇವನು ಶಕ್ತ. ಹಣಕ್ಕಾಗಿ ಬಾಯಿ ಬಿಡುವ ರಣಹದ್ದುಗಳೇ, ನಿಮ್ಮ ಭಾಷಣದ ಒಣ ಮಾತು ಸಾಕು ಮಾಡಿ. ನಮ್ಮ ನೆಲ ನಮ್ಮ ಜಲ, ಸೈನಿಕನೇ ನಮ್ಮ ಬಲ. ಧರ್ಮದ ದುಡಿಮೆಯನ್ನು ಊಟ ಮಾಡಿ, ಧರ್ಮದ ದುಡಿಮೆಯನ್ನು ಊಟ ಮಾಡಿ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.